ಒಂದು ಹೊಸ ಸ್ವರವನ್ನು ತಂದುಕೊಟ್ಟ ಗ್ರಾಮೀಣ ಪ್ರತಿಭೆ ಹನುಮಂತ. ದೋಸ್ತ, ನಿನಗೆ ಮನದಾಳದ ಅಭಿನಂದನೆಗಳು.
ಹನುಮಂತಣ್ಣಗ ಖುದ್ದ ಬಿಗ್ ಬಾಸ್ ದೋಸ್ತ್ ಅಂತ ಕರ್ದೈತಿ. ಯಾಕಂದ್ರೆ ಹಂಗ ನೋಡ್ರಿ, ನಮ್ಮ ಉತ್ತರ ಕನ್ನಡ ಹುಡುಗರು ಭಾಳ ಅಟ್ಯಾಚ್ಮೆಂಟ್ ಆಗ್ಬಿಡ್ತೀವಿ ನಾವು. ಭಾಳ ಅಂದ್ರೆ ಭಾಳ. ಅವ್ರು 1% ಪ್ರೀತಿ ತೋರಿಸ್ಲಿ, ಒಂದು ನಾವು 100% ತೋರಿಸ್ತೀವಿ. ಅದು 1% ಹೇಟ್ ಮಾಡಿದ್ರೆ 100% ಜಾಡಿಸ್ತೀವಿ. ಸೊ ಇಂಥದ್ರಾಗ ಹನುಮಂತಣ್ಣಗ ಬಿಗ್ ಬಾಸ್ ದೋಸ್ತ ಹೃದಯಪೂರ್ವಕ ಅಭಿನಂದನೆಗಳು ಅಂತ ಹೇಳ್ತ ನೋಡ್ರಿ. ಯಾಕಂದ್ರೆ ಬೇಕಂತ ನೀವು ಒಳಗಡೆ ಇರೋ ಕ್ರೌಡ್ ಬರೀ ನನಗನ್ಸಿದ ಮಟ್ಟ 1% ಗೆದ್ಕೊಂಡು ಬಂದ ಅಂದ್ರೆ ಬಿಗ್ ಬಾಸ್ ಅಂದ್ರೆ ಹನುಮಂತಣ್ಣ ಕ್ರೌಡ್ ನಿಲ್ಸಕ್ಕಾಗಲ್ರಿ. ಯಾಕಂದ್ರೆ ಅಷ್ಟು ಫ್ಯಾನ್ಸ್ ಅದ್ರ, ಅಷ್ಟು ಕ್ರೇಜ್ ಉತ್ತರ ಕರ್ನಾಟಕ, ಕರ್ನಾಟಕ, ಬೇರೆ ಔಟ್ ಆಫ್ ಕಂಟ್ರಿ ಅಂತ ಸಹಿತ ನಾನು ಕೆಲವು ಮಂದಿ ಮೆಸೇಜ್ ಮಾಡ್ತಾರೆ, ಅಣ್ಣ ಈ ಸಲ ಹನುಮಂತಣ್ಣ ಗೆಲ್ಬೇಕಾ, ಇದು ಬೇಕಂತ ನಾನು. ಯಾಕಂದ್ರೆ ನಮ್ಮ ಹುಡುಗ ಬೆಳಿಬೇಕ್ರಿ, ಬಡವ್ರ ಮನಿ ಮಕ್ಕಳು ಬೆಳಿಬೇಕಂತ ನಾ ಎಷ್ಟೋ ಒಂದು ಕಡೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲೋ ಒಂದು ಕಡೆ ಹನುಮಂತಣ್ಣ ಭಾಳ ವೇಟ್ ಮಾಡ್ತೀನಿ. ಇನ್ನು 4 ದಿವಸ ಐತಿ, ಬರೀ ಭಾಳ ದಿವಸ ಏನಿಲ್ಲ, ಬರೀ ಇನ್ನು 4 ದಿನ ಐತಿ. ಸೊ ಈ 4 ದಿನದಾಗ ಏನಾಕೈತಿ ಅನ್ನೋ ಒಂದು ಭಾಳ ಕ್ಯೂರಿಯಾಸಿಟಿ ಐತಿ. ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಕಪ್ ಏನಾದರೂ ಹನುಮಂತಣ್ಣ ಹೋಗಿಲ್ಲ ಅಂದ್ರೆ ಅದು ಟೋಟಲಿ ಸ್ಕ್ರಿಪ್ಟೆಡ್ ಅಂತ ಆಸ್ ಅ ಟ್ರೀಟ್ ಮಾಡ್ತಾರೆ. ಯಾಕಂದ್ರೆ ವಿಕ್ರಮ, ತ್ರಿವಿಕ್ರಮ ಅಥವಾ ಯಾರಾದ್ರೂ ಗೆಲ್ಸಿದ್ರೆ ಅಂದ್ರೆ, ಮಂಜಣ್ಣ ಗೆಲ್ಸಿದ್ರೆ ಅಂದ್ರೆ 100% ಇವ್ರ ಕೈಯಾಗೈತೆ ಅಂತ ನಾವು ತಿಳ್ಕೊಬೋದು. ಎಲ್ಲ ಒಂದು ಕಡೆ ಹನುಮಂತಣ್ಣಗೆ ಬರಬೇಕು, ಓಟ್ ಯಾರು ಮಾಡಿಲ್ಲ. ಸೊ ಡೆಫಿನೆಟ್ಲಿ ವೋಟ್ ಮಾಡಿರಿ. ಜಿಯೋ ಇದ್ರಾಗ ಹೋಗಿ ನೀವು ಮಾಡ್ಬೋದು. ಸೊ ಮತ್ತು ಬೇರೆ ವೋಟಿಂಗ್ನಾಗ ಐತಿ ಪರ್ಮಿಷನ್ಸ್. ಸೊ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹನುಮಂತಣ್ಣಗೆ ಕಂಪಲ್ಸರಿ ವೋಟ್ ಮಾಡಿರಿ. ಬಿಗ್ ಬಾಸ್ ಕಪ್ ಉತ್ತರ ಕರ್ನಾಟಕ ಸಲ ತೊಗೊಂಬರ್ಲಿ. 11ನೇ ಸೀಸನ್ ಬಿಗ್ ಬಾಸ್ ಕಪ್ ಅಂದ್ರೆ ಉತ್ತರ ಕರ್ನಾಟಕ ಅಂದ್ರೆ ಬೇಕಂದ್ರೆ ಬೇಕು. ನಂದು ರಿಕ್ವೆಸ್ಟ್ ಎಲ್ಲರಿಗೂ, ಉತ್ತರ ಕರ್ನಾಟಕ, ಕರ್ನಾಟಕ ಮಂದಿ ಯಾರು ಹನುಮಂತಣ್ಣಗೆ ಯಾರು ಸಪೋರ್ಟ್ ಮಾಡ್ತಾರ, ಸೊ ದಯವಿಟ್ಟು ಅವ್ರಿಗೆ ಹೋಗಿ ಜಿಯೋ ಇದ್ರಾಗ ಹೋಗಿ ಸೊ ವೋಟ್ ಮಾಡಿರಿ. ಸೊ ಇದರಿಂದ ಹನುಮಂತಣ್ಣ ಬಿಗ್ ಬಾಸ್ ಕಪ್ ಗೆಲ್ಲಾಕ ಈಸಿ ಆಕೈತಿ. ಸೊ ಅದೊಂಥರ ಖುಷಿ ವಿಚಾರ ಉತ್ತರ ಕರ್ನಾಟಕಕ್ಕೆ ಒಂದು, ಕರ್ನಾಟಕಕ್ಕೆ ಒಂದು ಬಿಗ್ ಬಾಸ್ ಕಪ್ ಬರೋದಂದ್ರೆ ಒಂಥರ ನನಗಂತೂ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಖುಷಿ ಆಗ್ತೈತಿ. ಸೊ ವೇಟ್ ಮಾಡತ್ತೀನಿ ರೀ, ಇನ್ನೂ 2 ದಿನ I think final ಬಂದೇ ಬಿಡುತ್ತೆ. ಸೊ ಯಾರು ಬರ್ತಾರ ಯಾರು ಹೋಗ್ತಾರ ಅನ್ನೋಗಿಂತ ಸೊ ಆಟ ಆಡ್ದವ್ರು ನಿಯತ್ತಾಗಿ ಆಟ ಆಡ್ದವ್ರಿಗೆ ಡೆಫಿನೆಟ್ಲಿ ಅದು ಕಪ್ ಹೋಗ್ಬೇಕಂತ ನಂದು ರಿಕ್ವೆಸ್ಟ್. ಸೊ ಹನುಮಂತಣ್ಣಗೆ ಆಲ್ಮೋಸ್ಟ್ ನಾವು ವಿಶ್ ಮಾಡ್ತೀನಿ. ಸೊ ಆಲ್ರೆಡಿ ಒಬ್ಬ ಟೆಡ್ಡಿ ಒಬ್ಬ ಹಾಕೋ ಒಬ್ಬ ವ್ಯಕ್ತಿ ಇನ್ಸ್ಟಾಗ್ರಾಮರ್. ಸೊ ಅವು ಆ ವ್ಯಕ್ತಿ ಕೂಡ ಏನು ಮಾಡ್ತಾನೆ, ಪ್ರಮೋಷನ್ಸ್ ಮಾಡತ್ತಾನೆ. ಯಾಕಂದ್ರೆ ಉತ್ತರ ಕರ್ನಾಟಕ ಹುಡುಗರು ಒಂಥರ ಬಂತಂದ್ರೆ ಒಂಥರ ನಮ್ಮ ಮನೆ ಮಗ ಹೋಗಪ್ಪ ಅಂತ, ನಮ್ಮ ಅಣ್ಣತಮ್ಮರ ಒಂಥರ ಯಾರೋ ಖುಷಿ ಆದಂಗೆ ಎಲ್ಲೋ ಒಂದು ಕಡೆ ಖುಷಿ ಅನಿಸ್ತೈತಿ. ಸೊ ಒಂಥರ ನೋಡ್ರಿ ವಿಶ್ವ. ಸೊ ಡೆಫಿನೆಟ್ಲಿ ಎಲ್ಲರಿಗೂ ಹನುಮಂತಣ್ಣ ವೋಟ್ ಮಾಡ್ರಿ. Bigg Boss Uttara Karnataka cup so definitely ಈ ಸಲ ಬರ್ಬೇಕಂತ ಒಂದು ರಿಕ್ವೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ಲರಿಗೂ ಈ ವಿಡಿಯೋದಾಗ.